Audio Jungle.
So ಅದಕ್ಕೆ ಈಗ ಒಂದು ವಿಚಾರ, ತಮ್ಗೆ ಅಲೋಕೇಶನ್ ಆಗುವಂತ ಮೈನಸ್ ಮಾಡ್ತಾ ಬನ್ನಿ, ಸೊ that ನಮಗೆ ಫರ್ದರ್ ಅಲೋಕೇಶನ್ ತೊಗೊಳೋದಕ್ಕೆ ಅನುಕೂಲ ಆಗುತ್ತೆ. ಈಗ ತಾವು ಹಂಗೆ POS machine ಇಟ್ಕೊಂಡು ಅನ್ಆಥರೈಸ್ಡ್ ಸ್ಟಾಕ್ ಮಾಡೋದಾಗಲಿ, ಈಗ ನಮ್ಮ ಲೈಸೆನ್ಸಲ್ಲಿ ಇಲ್ಲಾರ್ದಂಥ ಗೋಡನ್ಗಳಲ್ಲಿ, ಸೊ ದಯವಿಟ್ಟು ಯಾರೂ ಆ ಥರ ತೊಂದರೆಯನ್ನು ತೆಗೆದುಕೊಳಕ್ಕೆ ಹೋಗಬೇಡ್ರಿ. ನಿಮಗೆ ಅವಕಾಶ ಇದೆ ಲೈಸೆನ್ಸಲ್ಲಿ ಆ ಗೋಡನ್ಗಳನ್ನು ಸೇರಿಸ್ಕೊಳೋದಕ್ಕೆ ಅವಕಾಶ. POS ಅಲ್ಲಿ ಅತಿ ಹೆಚ್ಚು ಸ್ಟಾಕ್ ಇಟ್ಕೊಳ್ಳೋದು ಮತ್ತು ಫಿಸಿಕಲಿ ಚೆಕ್ಕಲ್ಲಿ ನಮ್ಮ ಮನೆದು ಒಂದು ಆ್ಯಕ್ಷನ್ ಆಗಿದೆ. ಅವ್ರು ಸರಿಸುಮಾರು ಒಬ್ಬ ರೈತನಿಗೆ 200 ಚೀಲ ಕೊಟ್ಟರು. ಸೊ ಈ ಥರ ಮಿಸ್ಮ್ಯಾನೇಜ್ ಕೂಡ ನಾವು ಇಲಾಖೆಯಿಂದ ಪ್ರಾತ್ಯಕ್ಷಿಕೆ ಮಾಡಿ ತೋರಿಸ್ತಾ ಇದ್ದೀವಿ. ಈಗ ತಾವು ಕೂಡ ನಮ್ಮ ರೈತರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗ್ಲಾರ್ದಂಗೆ ವಿತರಣೆ ಮಾಡೋದ್ರ ಮೂಲಕ ಈಗ ಇನ್ನುಳಿದಂಥ ಡೀಲರ್ಶಿಪ್ ಕೂಡ
ಆಮೇಲೆ ರೇಟ್ ಜಾಸ್ತಿ ಮಾಡಬೇಡ. ಸರ್ಕಾರ ಏನು ಫಿಕ್ಸ್ ಮಾಡಿರ್ತೈತಿ ನಿಮ್ಗೆ ಏನು ಯಾವ ರೀತಿ ಬೇಡಿಕೆ ಬಂದಾಗ ಸಮಸ್ಯೆ ಹೇಳ್ತಾರೆ, ಪ್ರತಿ ವಾರ ಇಷ್ಟೇ ಕೊಡ್ಬೇಕು, ಇಷ್ಟಿಷ್ಟು ಬರ್ಬೇಕಂತ. ಅವಾಗ ಸ್ಟಾಕ್ ಇದ್ದಾಗ ಯಾಕೆ ಸಮಸ್ಯೆ ಆಗಲ್ಲ? ಆಯ್ತಾ, ನಿಮ್ಗೆ ಬರ್ತೈತೆ, ಮುಂದೆ ಹೋದಕ್ಕೆಲ್ಲ ಇದಾಗ್ತದೆ.
ಈಗ ಏನು ನಮ್ಮ ಭತ್ತದ ಬೆಳೆಗೆ ನೀಡ್ತಕ್ಕಂಥ ಯೂರಿಯಾ ರಸಗೊಬ್ಬರ ಏನಿದೆ ಅದು ಎಲ್ಲ ರೈತರಿಗೆ ಸಮರ್ಪಕವಾಗಿ ವಿತರಣೆ ಆಗಬೇಕು ಮತ್ತು ಸರಿಯಾದ ಸಮಯಕ್ಕೆ ಆಗಬೇಕು. ಅದು ಆಗ್ಬೇಕಂದ್ರೆ ತಮ್ಮೆಲ್ಲರ ಸಹಕಾರ ಭಾಳ ಮುಖ್ಯ ಆಗುತ್ತೆ. ಇಲ್ಲಿ ಪ್ರಮುಖವಾಗಿ ನಾವು ನೋಡ್ಲಾಗಿ ಈಗ ಮೊನ್ನೆ ನಮ್ಮ ತಹಸೀಲ್ದಾರ್ ಸಾಹೇಬರು ಕೂಡ ಕೆಲವೊಂದಿಷ್ಟು ಅಂಗಡಿಗಳಿಗೆ ವಿಸಿಟ್ ಮಾಡಿದಾಗ ಅವ್ರು ಏನು ಅಬ್ಸರ್ವೇಷನ್ ಮಾಡಿದಾರೆ ಅಂತಂದರೆ, ಕೆಲವೊಂದಿಷ್ಟು ಡೀಲರ್ಸ್ಗಳು ಒಬ್ಬನೇ ರೈತನಿಗೆ ಈಗ 30 ಚೀಲ ಕೊಡೋದು, 50 ಚೀಲ ಕೊಡೋದು ಅಥವಾ 80 ಚೀಲದವರೆಗೂ ಕೊಟ್ಟಿದ್ದಂಥ ಕೆಲವೊಂದಿಷ್ಟು ಉದಾಹರಣೆಗಳಿದ್ದಾವೆ. ಸೊ ಆ ಥರ ಈ ಒಂದು ನಿರ್ವಹಣೆ ಸಂದರ್ಭದಲ್ಲಿ ನಾವೇನಾದರೂ ಹಂಗೆ ಮಾಡಿದರೆ ರೈತರಿಗೆ ಸಾಕಷ್ಟು ತೊಂದರೆಗಳು ಉಂಟಾಗ್ತವೆ. ದಯವಿಟ್ಟು ತಾವು ಯಾರೂ ಆ ಥರ ಮಾಡಬಾರ್ದು. ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನ ಇದೆ, ಒಬ್ಬ ರೈತನಿಗೆ ಆತನಿಗೆ ಒಂದು ಸಾರಿ ನಿಮ್ಮ ಅಂಗಡಿಗೆ ಬಂದಾಗ 5 ಚೀಲ ಯೂರಿಯಾಕ್ಕಿಂತ ಜಾಸ್ತಿ ಯಾವುದೇ ಕಾರಣಕ್ಕೂ ಕೊಡಬಾರ್ದು ಅಂತ ನಿರ್ದೇಶನ ಇದೆ. ಸ್ಟ್ರಿಕ್ಟ್ ಆಗಿ ಇದು ನಿರ್ದೇಶನ ಇದೆ. ಮತ್ತು ಒಣ ಬೇಸಾಯದಲ್ಲಿ 2 ಚೀಲಕ್ಕೆ ರಿಸ್ಟ್ರಿಕ್ಷನ್ಸ್ ಮಾಡಿದ್ದಾರೆ. ಸೊ ಅದಕ್ಕೆ ನಾವು ಕೇಳ್ಕೊಳೋದಿಷ್ಟೇ, ಈ ಒಂದು ಅವ್ರು ದೊಡ್ಡ ರೈತರಿದ್ದರೆ ನೀವು ಮೊದಲನೇ ಕೋಟಕ್ಕೆ ಎಷ್ಟು ಬೇಕಾಗಿತ್ತಲ್ಲ ಅದರಲ್ಲಿ ನೀವು 5 ಚೀಲನಷ್ಟೇ ಕೊಡ್ರಿ. ಒಂದು ವಾರ ನಂತರ ಇಲ್ಲಪ್ಪ ನೀವು ಒಂದು ವಾರ ಬಿಟ್ಟು ಮತ್ತೆ ಬಾ, ಮತ್ತೆ ನಿಂಗೆ ಯೂರಿಯಾ ಗೊಬ್ಬರ ಸಿಗುತ್ತೆ, ಏನೂ ತೊಂದರೆ ಆಗೋದಿಲ್ಲ, ಏನೂ ಅವಸರ ಮಾಡೋದು ಬೇಡ ಅಂತೇಳಿ. ಯಾಕಂದ್ರೆ ನಿಮ್ಮ ನಿಮ್ಮ ರೈತರೇ ನಿಮ್ಮ ನಿಮ್ಮ ಕಂಟ್ರೋಲ್ನಾಗ ಇರ್ತಾರೆ. ನೀವು ಅವರಿಗೆ ಸ್ವಲ್ಪ ಮನವರಿಕೆ ಮಾಡಿಕೊಟ್ರೆ ನಮ್ಮಲ್ಲಿ ಈಗ ರಾಜ್ಯದಲ್ಲಿ ಯಾವ ರೀತಿ ಕೆಲವೊಂದಿಷ್ಟು ಕಡೆ ಕೆಲವೊಂದಿಷ್ಟು ಯೂರಿಯಾ ರಸಗೊಬ್ಬರ ನಿರ್ವಹಣೆಯಲ್ಲಿ ತೊಂದರೆಗಳಾದವು, ಅದು ಯಾವುದೇ ಕಾರಣಕ್ಕೂ ಇಲ್ಲಿ ಆಗಬಾರ್ದು ಅನ್ನೋದು ಮಾನ್ಯ ಉಸ್ತುವಾರಿ ಸಚಿವರದಾಯಿತು, ಮಾನ್ಯ ಶಾಸಕರದ್ದಾಯಿತು, ಇವನ್ನ ಎಲ್ಲ ಜನಪ್ರತಿನಿಧಿಗಳು ಮತ್ತು ಎಲ್ಲ ರೈತ ಮುಖಂಡರದ್ದು ಸೊ ಒಂದು ಆಶೆ ಐತಿ. ಸೊ ಅದಕ್ಕೆ ತಾವು ಮಾನ್ಯ ತಹಸೀಲ್ದಾರ್ ನಿರ್ದೇಶನದಂತೆ ಮತ್ತು ನಮ್ಮ ನೋಡಲ್ ಆಫೀಸರ್ ನಿರ್ದೇಶನದಂತೆ ಮತ್ತು EO sir ಒಂದೆಲ್ಲ ಒಂದು ಟಾಸ್ಕ್ ಫೋರ್ಸ್ ಕಮಿಟಿಯನ್ನು ಏನು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ, ನಮಗೆ ತಾವೆಲ್ಲರ ಸಹಕಾರವನ್ನು ನೀಡಬೇಕು. ನಮಗೇನು ಯಾವ ಮಟ್ಟದ ಯೂರಿಯಾ ರಸಗೊಬ್ಬರದ ಬೇಡಿಕೆ ಇದೆ, ಈಗಾಗಲೇ ನಾವು ಪ್ರತಿ ವಾರಕ್ಕೆ ಎಷ್ಟು ಬೇಕು ಅಂತೇಳಿ ನಾವು ಈಗಾಗಲೇ ಬೇಡಿಕೆಯನ್ನು ಸಿದ್ಧಪಡಿಸಿ ಈಗಾಗಲೇ ನಾವು ಏನು ಮಾಡಿದ್ದೀವಿ, ನಮ್ಮ ಮೇಲಾಧಿಕಾರಿಗಳಿಗೆ ಕಳಿಸಿಕೊಟ್ಟಿದ್ದೀವಿ. ಅದರ ಪ್ರಕಾರ ನಮಗೆ ಅಲೋಕೇಶನ್ಸ್ ಆಗುತ್ತೆ, ಅದರದ್ದೇನು ಸಮಸ್ಯೆ ಇಲ್ಲ. ಬಟ್ ನಾವು ಯಾವಾಗ ಸರ್ಪ್ಲಸ್ ಇದ್ದಂಥ ಟೈಮಲ್ಲಿ ಅವಾಗ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಡೀಲರ್ಸಿಗೂ ಯಥೇಚ್ಛವಾಗಿ ಕೇಳಿದಷ್ಟು ಯೂರಿಯಾ ಸಿಗ್ತಿತ್ತು. ಬಟ್ ಇವಾಗ ಏನಾಗುತ್ತೆ ಅಂದರೆ ನಾವೊಂದು ಶೆಡ್ಯೂಲ್ ಮಾಡ್ಕೊಂಡು ಹೊಂಟಿದ್ದೀವಿ. ಈಗ ಒಂದು ಸಾರಿ ತಾವು ತೊಗೊಂಡ ನಂತರ ನೆಕ್ಸ್ಟ್ ಇನ್ನೊಬ್ಬರು ಡೀಲರ್ಸಿಗೆ ತಾವು ರೈತರಿಗೆ ಬರೀ ಯೂರಿಯಾನೇ ನಾವು ಪುಷ್ ಮಾಡಿದರೆ ಭಾಳಷ್ಟು ಸಮಸ್ಯೆ ಆಗುತ್ತೆ. ಈಗಾಗಲೇ ಈಗ ನಮ್ಮ ಭಾಗದ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಅತಿ ಹೆಚ್ಚು ಯೂರಿಯಾ ರಸಗೊಬ್ಬರ ಬಳಸೋದ್ರಿಂದ ಸವಳು ಜವಳು ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಸೊ ದಯವಿಟ್ಟು ತಾವು ರೈತರಿಗೆ ಮನವರಿಕೆ ಮಾಡಿಕೊಡ್ರಿ. ಇದ್ರ ಜೊತೆಗೆ ಆರ್ಗಾನಿಕ್ ಫರ್ಟಿಲೈಸರ್ಸ್ಗಳನ್ನು ಬಳಸೋದಕ್ಕೆ ಮತ್ತು ಕಾಂಪ್ಲೆಕ್ಸ್ ಫರ್ಟಿಲೈಸರ್ಸ್ ಇದೆ. ಈಗಾಗಲೇ ನಮ್ಮ ರೈತರಲ್ಲಿ ಆ ಮನೋಭಾವನೆ ಇದೆ, ಅವ್ರು ಬರೀ ಯೂರಿಯಾ ಹಾಕ್ಬೇಕಂತೇನಿಲ್ಲ, ಯೂರಿಯಾ ಜೊತೆಗೆ ಕಾಂಪ್ಲೆಕ್ಸ್ ರಸಗೊಬ್ಬರಗಳನ್ನು ಬಳಸೋದು ಈಗಾಗಲೇ ಅವರಲ್ಲಿ ಮನವರಿಕೆ ಇದೆ, ಅವ್ರ ರೂಢಿಯಲ್ಲಿದೆ.
ಬಟ್ ಏನು ಸಪ್ಲೈ ಮಾಡೋದೆಲ್ಲ ಕರೆಕ್ಟ್ ಆಗಿರ್ಬೋದು, ಬಟ್ ಬೇಡಿಕೆ ಹೆಚ್ಚಾಗೈತಿ. ಬೇಡಿಕೆ ಹೆಚ್ಚಾಗಿರೋದ್ರಿಂದ ಸಮಸ್ಯೆ ಆಗೈತಿ. ಬಟ್ ನಮ್ಮಲ್ಲೇ ಮಳೆ ಇನ್ನೂ ಕಡಿಮೆ ಐತಿ. ಈ ಕಂಪೇರ್ ಟು ನಾವು ಸೌತ್ ಹಾವೇರಿ ಈ ಕಡೆ ಧಾರವಾಡ ಆ ಕಡೆ ಎಲ್ಲ ನೋಡಿದಾಗ ಇಲ್ಲಿ ಇನ್ನೂ ಅಷ್ಟೊಂದಿಲ್ಲ. ಯಾಕಂದ್ರೆ ಇಲ್ಲಿ ಜಾಸ್ತಿ ಮಳೆ ಆಗಿತ್ತು, ಇನ್ನೂ ಸಮಸ್ಯೆ ಭಾಳ ಆಗ್ತಿತ್ತು. ಈಗ ಒಂದು ವಾರದಿಂದ ಮಳೆ ಕಡಿಮೆ ಆಗಿರೋದ್ರಿಂದ ಒಂದು ಐತಿ. ಬಟ್ ಈಗ ಆಗಸ್ಟಲ್ಲಿ ಮಳೆ ಆಗ್ಬೋದು ಇಲ್ಲಿ. ಯಾಕಂದ್ರೆ ಆಗಸ್ಟ್ ಜಾಸ್ತಿ ಪೀಕ್ ರೇನ್ ಬರೋದು ಕೊಪ್ಪಳ ಜಿಲ್ಲೆಯಲ್ಲಿ ಆಗಸ್ಟಲ್ಲಿ. ಆ ಟೈಮಿಗೆ ಇದು ಬೇಕಾ ಅಷ್ಟರೊಳಗೆ ನಮ್ದು ಆಲ್ರೆಡಿ ಇಲ್ಲಿ ಸಮಸ್ಯೆ ಬಗೆಹರಿಬೋದು. ಯಾಕಂದ್ರೆ ಬೇರೆ ಕಡೆ ಎಲ್ಲ ಕಡಿಮೆ ಆಗಿ ಆಯಾ ಮಂತ್ನಲ್ಲಿ ಏನೇನು ಜಾಸ್ತಿ ಬೇಕಾದ್ರೆ ಅಲ್ಲಿ ಸ್ವಲ್ಪ ಅಲ್ಲಿ ಕಡಿಮೆ ಆಯ್ತು ಅಂದಾಗ ಇಲ್ಲಿ ಇದಾಯ್ತು. ಅಷ್ಟರೊಳಗೆ ನಿಮಗೆ ಪ್ರತಿ ವಾರ ಎಷ್ಟು ಹೇಗೆ ಬರ್ಬೇಕು, ಏನು ಬರ್ಬೇಕು ಪ್ರತಿಯೊಂದನ್ನು ಸರ್ಕಾರದಿಂದ ಯಾವುದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಅದನ್ನು ಯಾವಾಗಲೂ ಅದನ್ನು ಇದು ಮಾಡ್ತಾ ಇರ್ತಾರೆ, ಮಾನಿಟ್ರಿಂಗ್ ಮಾಡ್ತಿರ್ತಾರೆ. ಮಾನಿಟ್ರಿಂಗ್ ಮಾಡೋದ್ರಿಂದ ಎಲ್ಲ ಎಷ್ಟು ಏನು ಹೋಗ್ತದೆ ಬರುತ್ತೆ. ಬಟ್ ಸಾಕಷ್ಟು ಜನ ಇಲ್ಲಿ ಗಂಗಾವತಿಯಲ್ಲಿ ಒಂದು 12 ಪ್ಯಾಕ್ಸ್ ಅದಾವು, ಒಂದು 75 ಜನ ಡಿಸ್ಟ್ರಿಬ್ಯೂಟರ್ಸ್ ಇದ್ರಿ. ಆಮೇಲೆ ಇಲ್ಲಿ ಏನು ಹೇಳ್ತೀನಪ್ಪ ಅಂದ್ರೆ ಎಲ್ಲ ಡಿಸ್ಟ್ರಿಬ್ಯೂಟರ್ ನಿಮ್ಗೆ ಗೊತ್ತಿರುತ್ತೆ, ಯಾರು ರೈತರು ಎಷ್ಟು ಗೊಬ್ಬರ ಒಯ್ತಾರೆ, ಯಾರು ಯಾಕಂದ್ರೆ ರೈತರು ನಿಮ್ಮಲ್ಲೇ ಜಾಸ್ತಿ ವ್ಯವಹಾರ ಮಾಡ್ತಿರ್ತಾರೆ, ಪ್ರತಿಯೊಬ್ಬರಿಗೆ ಗೊತ್ತಿರ್ತೈತಿ. ಆಮೇಲೆ ಸರ್ಕಾರ ಆದಷ್ಟು ಯೂರಿಯಾ ಗೊಬ್ಬರವನ್ನು ಒಂದು ಲೆಕ್ಕದಲ್ಲಿ, ಯಾಕಂದ್ರೆ ಭೂಮಿ ಹಾಳಾಗಿ ಹೋಗ್ತಾ ಐತಿ. ಆಮೇಲೆ ಜಾಸ್ತಿ ಈಗ ನೀವು ನಿನ್ನೆ ಮೊನ್ನೆ ಪೇಪರ್ನ ನೋಡಿರ್ಬೋದು, ಇದರಿಂದ ಕ್ಯಾನ್ಸರ್ ಬರ್ತಾ ಇದೆ ಅನ್ನೋ ಒಂದು ಇದನ್ನು ಬಂತು. ಯಾಕಂದ್ರೆ ಹೋಗಿ ನೀರೊಳಗೆ ಸೇರಿ ಜನಕ್ಕೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳ್ತೈತೆ ಅಂದ್ರೆ ಇದು ಎಲ್ಲರ ಆರೋಗ್ಯನೂ ಒಂದೇ.
ರೈತರದಾಗ್ಲಿ ಜನರದಾಗ್ಲಿ ಯಾರ್ದಾರಾಗ್ಲಿ. ಆದ್ದರಿಂದ ನೀವು ರೈತರಿಗೆ ಸ್ವಲ್ಪ ತಿಳುವಳಿಕೆ ಹೇಳ್ಬೇಕು. ಆಮೇಲೆ ಪ್ರತಿಯೊಬ್ಬರಿಗೆ 5 ಚೀಲ ಕೊಡ್ಬೇಕಂತ ಒಂದು ಇದೆ ಒಂದ್ಸರಿ ಬಂದಾಗ, ಎಲ್ಲಿ ನೀರಾವರಿ ಇದ್ದಲ್ಲಿ. ಆಮೇಲೆ ಡ್ರೈಲ್ಯಾಂಡ್ ಇದ್ದಲ್ಲಿ 2 ಚೀಲ ಅಂತ ಇರ್ತೈತೆ. ಅದು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಮಾನಿಟರ್ ಮಾಡಿರಿ. ಯಾಕಂದ್ರೆ ನಿಮ್ಗೆ ಅತ್ಯಂತ ಗೊತ್ತಿರೋ ರೈತರಿಗೆ ಜಾಸ್ತಿ ಕೊಡೋದು, ಬೇರೆದವ್ರಿಗೆ ಕಡಿಮೆ ಮಾಡೋದು ಅಂತ ಮಾಡೋದು, ಅಲ್ಲೇ ಸಮಸ್ಯೆಗಳು ಬರೋದು. ಆಮೇಲೆ ಕಡ್ಡಾಯ ಬಿಲ್ ಹಾಕ್ರಿ. ಭಾಳ ಬಿಲ್ ಕೊಡಲ್ಲ ಅಂತ ಕಂಪ್ಲೇಂಟ್ಸ್ ಭಾಳ ಬಂದವು. ನಿನ್ನೆ ಮೊನ್ನೆ ಪೇಪರ್ ನೋಡಿದ್ವಿ, ಟಿವಿ ಒಳಗೆ ನೋಡಿದ್ವಿ, ಅವೆಲ್ಲ ವಿತ್ ಇದನ್ನ ಇಟ್ಟ ತೋರಿಸಿದ್ರು. ಅವೆಲ್ಲ ಇಲ್ಲಿ ನಮ್ಮಲ್ಲಿ ಯಾವ್ದು ನಾನೇನು ಹೇಳ್ತೇನೆ, ಸಪ್ಲೈ ಬರ್ತೈತಿ ಬರ್ತೈತಿ, ಹೇಳ್ರಿ ಹೇಳ್ರಿ ಮಾತಾಡಿ.
ಸರ್, ದಯವಿಟ್ಟು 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 ನನ್ನ ಮಾತು 5 ನಿಮಿಷ ಕೇಳಿ ಸರ್, ಆಮೇಲೆ ನೀವು ಉತ್ತರ ಕೊಡ್ರಿ. ಈಗ ಹೋಲ್ಸೇಲರ್ಸ್ ಒಬ್ರಿಗೆ ಕೊಟ್ಟಾರ, ಯಾರಿಗೊಬ್ರಿಗೆ ಕೊಟ್ಟಿಲ್ಲ ಸರ್. ಬಂದಿದ್ದದ್ರಾಗ ಅವ್ರು ಕೊಟ್ಟಿರ್ತೋ ಒಂದು 100 ಟನ್ ಕೊಟ್ಟರು, ಒಬ್ಬೊಬ್ರು 100 ಚೀಲ ಕೊಟ್ಟಿವಿ ಅಂದ್ರೆ 4.5 ಟನ್ನು. ಇಲ್ಲಿ ಇರ್ತಕ್ಕಂಥ ಎಲ್ಲ ಡೀಲರ್ಸ್ಗೆ ಒಬ್ಬೊಬ್ರು 200 ಎಕರೆಲಿಂದ 500 ಎಕರೆ 1000 ಎಕರೆಗೆ ಅವರು ಸಾಲ ಕೊಡ್ತಾರ. ಅವ್ರು 1000 ಎಕರೆಗೆ ರೈತರು ಸಾಲ ಕೊಡ್ತಾರ. ಈ ಭಾಗದಲ್ಲಿ 80% ಉದ್ರಿ, 20% ಕ್ಯಾಶ್ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಸಪ್ಲೈ ಇಲ್ಲಾರ್ದಂಗ ನಿಮ್ನೆಲ್ಲ ನಾವು ಕಂಟ್ರೋಲ್ ಮಾಡ್ತೀವಿ, 5 ಚೀಲ ಕೊಡು 2 ಚೀಲ ಕೊಡು ಅಂದ್ರೆ ರೈತ ಎಲ್ಲಿಗೆ ಹೋಗ್ಬೇಕು? ಫಸ್ಟ್ ಡೀಲರ್ ಹತ್ರ ಬರ್ತಾನೆ, ಯಾಕೆ ಉದ್ರಿ ಕೊಡ್ತೀವಿ ಅಂತ. ಅವನ ಹತ್ರ ರೊಕ್ಕ ಇರೋನ್ 20% ಸೊಸೈಟಿ ಫೆಡರೇಷನ್ ಅಡ್ಡಾಡ್ತಾನೆ. ನಮ್ಮ ಹತ್ರ ಹಿಟ್ಟೇ ಇಲ್ಲ ಅಂದ್ರೆ ರೊಟ್ಟಿ ಕೊಡು ರೊಟ್ಟಿ ಕೊಡು ಎಲ್ಲಿ ಐತೆ ನಮ್ಮ ಹತ್ರ? ಅಸಲು ಸಪ್ಲೈ ಇಲ್ಲ. ಫಸ್ಟ್ ಪ್ರಾಬ್ಲಮ್ ಏನಂದ್ರೆ ಸಪ್ಲೈ ಸರ್. ಅದು ತರ್ಸೋದು ಬಿಟ್ಟು 2 ಚೀಲ ಕೊಡ್ಬೇಕು, 5 ಚೀಲ ಕೊಡ್ಬೇಕು, ನಾ ಪದೇ ಪದೇ ಕೊಡಬಾರ್ದು. ಇವತ್ತಿನವರೆಗೂ ನಾವು ಕೊಟ್ಟಿರೋದು 99 ಟನ್ ಕೊಟ್ಟಿವಿ. ಯಾರಿಗೆ? ಎಲ್ಲರಿಗೂ 100-100 ಚೀಲ. ಮತ್ತೆ ಫೋನ್ ಮಾಡಿದ್ರೆ ಯಾಕೊಮ್ಮೆ ಸಪ್ಲೈ ಇಲ್ಲ. ಇದು ಯಾಕೆ ಹೇಳ್ತಾ ಅಂದ್ರೆ ನೀರಾವರಿ ಭಾಗದಲ್ಲಿ ಯಾರು ಗಲಾಟೆ ಮಾಡ್ಬೇಕಂತೇಳಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಬೇಕಂತ ಡ್ರೈಲ್ಯಾಂಡ್ನಲ್ಲಿ ಇರುತ್ತೆ 1 ಚೀಲ 2 ಚೀಲಕ್ಕೆ ಅವರಲ್ಲ. ಇಲ್ಲಿ ಬೇಕಾಗಿರೋದು 10 ರೂಪಾಯಿ ಹೆಚ್ಚು ಕಡಿಮೆ ಸಪ್ಲೈ ಇದ್ರೆ ಯಾರಿಗೂ ಪ್ರಾಬ್ಲಮ್ ಇಲ್ಲ. ಆ ಸಪ್ಲೈಸೇ ಇಲ್ಲಾರ್ದಂಗ ನಮ್ಮನ್ನ ಮಾನಿಟರ್ ಮಾಡೋದು, ಪೊಲೀಸರು ಬರೋದು, ಈ ಭಾಗದಾಗ ಏನೈತೆ ಅಂಬೋದು ಏನ್ ಸರ್ ಇದು ವ್ಯವಸ್ಥೆ? ನನ್ಗೆ ಅರ್ಥ ಆಗಿಲ್ಲ.
ಆಯ್ತಾಯ್ತು, ಓಕೆ. ಈಗ ನಿಮ್ದು ಅರ್ಥ ಆಯ್ತು ನಮ್ಗೆ. ಸದ್ಯ ಈಗ ನೋಡ್ರಿ, ಇಲ್ಲಿ ನೀವು ಇಲ್ಲಿವ್ರಿಗೆ ನಿಮ್ಮ ಉಪಾಧ್ಯಕ್ಷರು ಇಲ್ಲಿವ್ರಿಗೆ ನಮ್ಮ ಗಂಗಾ ಅಂತೇಳಿ ಇಲ್ಲಿ ವರ್ಷ ತೋರಿಸಿ ಯಾರು ಮಾತಾಡಬೇಡಿ, ಹೇಳ್ರಿ.
ಈಗ ಕಾಂಪ್ಲೆಕ್ಸ್ ಪ್ರತಿ ಡೀಲರ್ ಒಬ್ಬರಿಗೆ 50ರಿಂದ 100 200 ಟನ್ ಬಂದಿದೆ ಸರ್. ರೈತರು ಏನ್ ಮಾಡಿದಾರೆ ಅಂದ್ರೆ ಯೂರಿಯಾ ಬಂದಾಗ ಕೊಡಪ್ಪ, ಯೂರಿಯಾ ಬಂದಾಗ ಕೊಡಪ್ಪ ಅಂತ ಎಲ್ಲರೂ ಕಾಂಪ್ಲೆಕ್ಸ್ ಹಾಕೊಂಡು ಹೋಗಿರೋದು ಸರ್. ಈಗ ಪ್ರತಿಯೊಬ್ಬರು ದಿವಸ ಅಂಗಡಿ ಬರೋದು, ಅರ್ಲಿ ಮಾರ್ನಿಂಗ್ 5 ವರ್ಷ ಕಾಲ್ ಮಾಡ್ತಾರೆ ಸರ್, ಯೂರಿಯಾ ಬಂತಪ್ಪ, ಯೂರಿಯಾ ಬಂತಪ್ಪ ಸರ್. ಸಾಹೇಬ್ರು ಮೊನ್ನೆ ತಹಸೀಲ್ದಾರ್ ಸಾಹೇಬ್ರು ಮೊನ್ನೆ ಅಂಗಡಿ ಬಂದಾಗ ಅದನ್ನೇ ಕೇಳ್ತೀನಿ ಸರ್. ನಮ್ಗೆ POS machine important ಏನಿದೆ ಅಲ್ಲ, ನಿಮ್ಗೆ ಏನು ಪೇಪರ್ ವರ್ಕ್ನಲ್ಲಿ ಯೂರಿಯಾ ಎಷ್ಟಿದೆ, ಇಷ್ಟು ಸಾವಿರ ಟನ್ ಇದೆ, 9,000 10,000 ಟನ್ ತೋರಿಸ್ತಾ ಇದೆ ಮಾರ್ಕೆಟ್ನಲ್ಲಿ ನಿಮ್ಮ POS ಮಿಷನ್ನಲ್ಲಿ. ನಮ್ಮಲ್ಲಿ ಡೈರೆಕ್ಟ್ ನಮ್ಮ ಗೋಡನಲ್ಲಿ ಜೀರೋ ಇದೆ ಅಂತ ಹೇಳಿ ಸರ್. ಅವ್ರಿಗೆ ತಹಸೀಲ್ದಾರ್ ಸಾಹೇಬ್ ಮೊನ್ನೆ ಬಂದಾಗ ಹೇಳಿ ಸರ್. ಈಗೇನಾಗಿದೆ ಸರ್, ಆಲ್ರೆಡಿ ಪ್ಲಾಂಟೇಶನ್ ಮಾಡಿ 15 to 20 days ಆಗಿದೆ. ಮಕ್ಕಳು ತಾಸು ಹುಟ್ಟಿದ ತಕ್ಷಣ ತಾಯಿ ಹಾಲು ಹೆಂಗ ಬೇಕು ಸರ್. ಈಗ ಯೂರಿಯಾ ಇಂಪಾರ್ಟೆಂಟ್. ಈಗ ಮೇಜರು ಯೂರಿಯಾ ಹಾಕಿದ್ರೆ ಗ್ರೀನೆಸ್ ಬರೋದು ಸರ್. ಈಗ ಯೂರಿಯಾ ಇಲ್ಲ ಅಂದ್ರೆ ಈಗ 10 ಚೀಲ 50 ಚೀಲ ಒಬ್ಬ ಫಾರ್ಮರ್ಗೆ ಈಗ 50 ಚೀಲ ಕಾಂಪ್ಲೆಕ್ಸ್ ಕೊಟ್ಟರು ಒಂದು 5 ಚೀಲ 10 ಚೀಲ ಯೂರಿಯಾ ಕೊಟ್ಟಿಲ್ಲ ಅಂದ್ರೆ ಹೆಂಗಾಗಿದೆ ಅಂದ್ರೆ ಅಂಗಡಿ ಬರ್ತಾರೆ. ನೀವು ಪ್ರತಿ ಅಂಗಡಿ ಬಂದ್ರೆ ನೀವು ಮನೆ ಬಂದಿರೋ ಡಿಪಾರ್ಟ್ಮೆಂಟ್ ಅವ್ರು ಬಂದ್ರೆ ಸಾಹೇಬ್ರು ಬಂದಾಗ ಫಾರ್ಮರ್ 9 ಗಂಟೆ ತನಕ ಕುಂದಿರ್ತಾ ಇಲ್ಲ ಸರ್. ಏನ್ ಮಾಡ್ತೀಯಪ್ಪ ಮಾರ್ನಿಂಗ್ ಬರ್ತಾರೋ ಯಾರು ಬಂದ್ ಸರ್, ನನಗೆ ಏನ್ ಮಾಡ್ತೀವಿ ಗೊತ್ತಿಲ್ಲಪ್ಪ, ನೀವು ಯೂರಿಯಾ ಬೇಕು ನೋಡೋದು ನನಗೆ ಒಂದು 10 ಚೀಲ ಕೊಡ್ಸಪ್ಪ ಅಂತಾರೆ ಸರ್. ಇಲ್ಲಿ ಮಾರ್ಕೆಟ್ನಲ್ಲಿ ಎಲ್ಲ ಅಡ್ಡಾಡಿದ್ರು ಒಂದು 5 ಚೀಲ ಸರ್ಲಾರ್ದಂಗೆ ಆಗ್ಬಿಟ್ಟಿದೆ.
ಇಲ್ಲ ಆಯ್ತು, ಈಗ
ಅಧಿಕಾರಿಗಳು ಭರವಸೆ ಕೊಟ್ಟಿದ್ದಾರೆ.
ಹೇಳ್ರಿ.
ಹೇಳು ದಣಿ.
ಮಾತಾಡ್ರಿ.
ದಣಿ, ನೀನು ಹೇಳ್ಬಿಡು.
ಇಲ್ಲ, ಅವ್ರು ಹೇಳ್ತಾರೆ.
ಹೇಳಪ್ಪ, ನೀನು ಹೇಳಪ್ಪ.
ಮಾತಾಡ, ವಿಡಿಯೋ ಮಾಡ್ತೀವಿ.
ಹ್ಞೂ.
ಇಂದಿನ ಸಭೆಯಲ್ಲಿ ಗಂಗಾವತಿ ತಾಲೂಕಿನಲ್ಲಿ ರಸಗೊಬ್ಬರ ಕೊರತೆ ಸಂಬಂಧ ವಿಚಾರ ಕರೆದಂಥ ಗಂಗಾವತಿ ತಾಲೂಕು ರಸಗೊಬ್ಬರ ಮಾರಾಟಗಾರರ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಆಗಮಿಸಿದ್ದರು. ಅದರ ಜೊತೆಗೆ ಅಧಿಕಾರಿಗಳು ಆಗಮಿಸಿದ್ದರು. ಈ ಒಂದು ಸಭೆಯಲ್ಲಿ ಅಧಿಕಾರಿಗಳು ಮೇಲಧಿಕಾರಿಗಳು ತಿಳಿಸಿ ಗಂಗಾವತಿಗೆ ಶೀಘ್ರದಲ್ಲೇ ರಸಗೊಬ್ಬರ ಪೂರೈಸುವುದಾಗಿ ಹೇಳಿದ್ದಾರೆ. ಅದಕ್ಕಾಗಿ ನಮ್ಮ ತಾಲೂಕಿನ ಅಧ್ಯಕ್ಷರಿಗೂ ಹಾಗೂ ಜಿಲ್ಲಾಧ್ಯಕ್ಷರಿಗೂ ಎಲ್ಲರಿಗೂ ನಾವು ನಮ್ಮ ಗೊಬ್ಬರ ಅಸೋಸಿಯೇಷನ್ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸಿ.
ಸಭೆ ಅಧ್ಯಕ್ಷತೆಗೆ ವಹಿಸಿರ್ತಕ್ಕಂಥ ತಹಸೀಲ್ದಾರ್ ಅವರಿಗೆ ಎಲ್ಲರಿಗೂ ಕೃತಜ್ಞತೆಯನ್ನು ಹೇಳ್ತೇನೆ. ಏಕೆಂದರೆ ಇನ್ನು ಮುಂದೆ ಗಂಗಾವತಿಯಲ್ಲಿ ಬರ್ತಕ್ಕಂಥ ಗೊಬ್ಬರವನ್ನು ಡೀಲರ್ಸ್ ಬಾಂಧವರಿಗೆ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಹಾಗೆ ಏನು ಕೊರತೆ ಆಗದಂತೆ ನೋಡ್ಕೊತೀನಿ ಅಂತ ಹೇಳಿದ್ದಾರೆ, ರೇಟ್ ತರಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ರೈತರು ಯಾರೂ ಆತಂಕ ಪಡಬೇಕಾಗಿಲ್ಲ. ಏನೇ ಇದ್ರೂ ADA ಸಾಹೇಬರು, ಹೈಯರ್ ಅಧಿಕಾರಿಗಳನ್ನ ಭೇಟಿಯಾಗಿ ಅವ್ರವ್ರದ್ದು ಸಮಸ್ಯೆಗಳನ್ನು ತಿಳಿಸಿ ಎಲ್ಲರೂ ಸೇರಿ ಬಗೆಹರಿಸಿ ಇದೊಂದು ಕಷ್ಟ ಕಾಲದಲ್ಲಿ ಬಂದಿರತಕ್ಕಂಥ ಸಮಸ್ಯೆಯನ್ನು ಮುಗಿಸಿ ಮುಂದುವರೆಯೋಣ ಅಂತ.
ಇರ್ತಕ್ಕಂಥ ಎಲ್ಲ ಡೀಲರ್ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಈಗ ತಾನೇ ಒಂದು ಸಭೆ ನಡೀತು. ಅದರಲ್ಲಿ ತಹಸೀಲ್ದಾರ್ ಅವರು, AD ಅವರು ಎಲ್ಲರಿದ್ದರು. ರಸಗೊಬ್ಬರ ಪೂರೈಸುವ ಬಗ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ರೈತರು ಆತಂಕ ಪಡುವ ಅಗತ್ಯವಿಲ್ಲ. ಶೀಘ್ರದಲ್ಲೇ ನಮ್ಮ ಗಂಗಾವತಿಗೆ ರಸಗೊಬ್ಬರ ಬರ್ತದೆ. ಯಾರು ಆತಂಕ ಪಡುವ ಅಗತ್ಯವಿಲ್ಲ.
ಸುಮ್ಮನೆ ಅಣ್ಣ, ನೀನು ಹೋಗೋಣ, ಆಯ್ತು, ಬಾರಿ.
ಗಂಗಾವತಿ ತಾಲೂಕು ತಹಸೀಲ್ದಾರ್ ಸಾಬರ ಇವರ ಅಧ್ಯಕ್ಷತೆಯಲ್ಲಿ ನಡೆದಂಥ ರಸಗೊಬ್ಬರ ಸಂಬಂಧಪಟ್ಟಂತೆ
ನೋಡ್ರಿ, ಸ್ವಲ್ಪ ಕವರ್ ಮಾಡಪ್ಪ.
ಈ ಕೃಷಿ ಹಿರಿಯ ಅಧಿಕಾರಿಗಳಿಂದ ಸಮರ್ಪಕವಾಗಿ ಯೂರಿಯಾವನ್ನು ಪೂರೈಸುತ್ತೇವೆ ಎಂದು ಭರವಸೆ ಕೊಟ್ಟಿದ್ದಾರೆ. ಅವರಿಗೆ.